ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಹಾವೇರಿ ನಾರಿಯರು ಸಿಡಿದೆದ್ದಿದ್ದಾರೆ. ಹಳ್ಳಿ ಹಳ್ಳಿಯಲ್ಲಿ ಮಾರಾಟವಾಗುತ್ತಿರುವ ಅಕ್ರಮ ಮದ್ಯವನ್ನು ನಿಲ್ಲಿಸುವಂತೆ ಮಹಿಳೆಯರು ಹೋರಾಟ ಶುರು ಮಾಡಿದ್ದು, ಜಿಲ್ಲಾಧಿಕಾರಿ, ಶಾಸಕರು ಭಾಗಿಯಾಗಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ. ಹಾನಗಲ್ ತಾಲೂಕಿನಲ್ಲಿ ಹೆಚ್ಚಾದ ಅಕ್ರಮ ಮದ್ಯ ಮಾರಾಟ, ಹಳ್ಳಿಯಲ್ಲಿ ಎಗ್ಗಿಲ್ಲದೆ ಸಾಗಿದ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಮಹಿಳೆಯರ ಆಗ್ರಹ. ಶಾಸಕ, ಜಿಲ್ಲಾಧಿಕಾರಿ ಇದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಿಡಿದೆದ್ದ ಮಹಿಳೆಯರು. ಹೌದು, ಮದ್ಯ ಮಾರಾಟದಿಂದ ಸರ್ಕಾರದ ಬೊಕ್ಕಸ ತುಂಬುತ್ತಿದೆ. ಇದೇ ಕಾರಣಕ್ಕೆ ಹಳ್ಳಿ ಹಳ್ಳಿಯೂ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ಸಾಗಿದೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಹೆಚ್ಚಾಗಿದ್ದು, ಇದನ್ನ ನಿಲ್ಲಿಸುವಂತೆ ಮಹಿಳೆಯರು ಸಮರ ಸಾರಿದ್ದಾರೆ. ಇಂದು ಹಾನಗಲ್ ಪಟ್ಟಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಪ್ರತಿಭಟನಾ ಮೆರವಣಿಗೆ ಮೂಲಕ ಬಂದ ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಹಾನಗಲ್ ಶಾಸಕ ಶ್ರೀನಿವಾಸ್ ಮಾನೆ, ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ಸಮ್ಮುಖದಲ್ಲಿ ಆಕ್ರೋಶ ಹೊರಹಾಕಿದರು. ಅಕ್ರಮ ಮದ್ಯ ಮಾರಾಟವಾಗುತ್ತಿದ್ದರೂ ಕಣ್ಮುಚ್ಚಿ ಕುಳಿತಿರುವ ಅಬಕಾರಿ ಇಲಾಖೆ ಅಧಿಕಾರಿಗಳನ್ನ ಕಾರ್ಯಕ್ರಮದಲ್ಲಿ ತರಾಟೆಗೆ ತೆಗೆದುಕೊಂಡರು. ಈ ಹಿಂದೆ ಹಾವೇರಿಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿಯೂ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ಚರ್ಚೆಯಾಗಿತ್ತು. ಗ್ರಾಮೀಣ ಭಾಗದಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟಕ್ಕೆ ಬ್ರೇಕ್ ಹಾಕುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಅಬಕಾರಿ ಹಾಗೂ ಪೊಲೀಸ್ ಇಲಾಖೆಗೆ ಖಡಕ್ ಸೂಚನೆ ಕೊಟ್ಟಿದ್ರು. ಉಸ್ತುವಾರಿ ಸಚಿವ ಸೂಚನೆಗೂ ಬಗ್ಗದೆ ಅಕ್ರಮ ಮದ್ಯ ಮಾರಾಟ ಎಂದಿನಂತೆ ಸಾಗಿದ್ದಕ್ಕೆ ಸಿಡಿದೆದ್ದಿರುವ ನಾರಿಯರು ಕಳೆದ ಕೆಲವು ದಿನಗಳಿಂದ ಹಾನಗಲ್ ತಾಲೂಕಿನ ಹಲವು ಹಳ್ಳಿಗಳಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಕೆಂಚಿನೆಗಳೂರು ಗ್ರಾಮದ ಪಂಚಾಯತಿಗೆ ಮುತ್ತಿಗೆ ಹಾಕಿದ್ದ ಮಹಿಳೆಯರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ಅಬಕಾರಿ ಇಲಾಖೆ ಅಧಿಕಾರಿಗಳು ಮಾತ್ರ ಸಮಜಾಯಿಸಿ ಉತ್ತರ ನೀಡುತ್ತಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಹೆಚ್ಚಿದ್ದು ಸಂಸಾರ ಹಾಳಾಗ್ತಿದೆ ಎಂದು ಮಹಿಳೆಯರು ಬೀದಿಗಿಳಿದು ಹೋರಾಟ ಆರಂಭಿಸಿದ್ದಾರೆ. ಇನ್ನಾದರೂ ಜಿಲ್ಲಾಡಳಿತ ಅಕ್ರಮ ಮದ್ಯ ಮಾರಾಟಕ್ಕೆ ಬ್ರೇಕ್ ಹಾಕಬೇಕಿದೆ. ಸಂಕನಗೌಡ ಎಂ ದೇವಿಕೊಪ್ಪ, ಜೀವನದ ನೆರಳು ನ್ಯೂಸ್, ಹಾವೇರಿ.
ಬೇಕು ಅಕ್ರಮ ಸಾರಾಯಿ ಮಾರಾಟ ಅಬಕಾರಿ ಇಲಾಖೆಗೆ
ತಾರೀಕು ನಾಳೆ ಶಿವಮೊಗ್ಗದಲ್ಲಿ ಶಿವಮೊಗ್ಗ ಅಬಕಾರಿ ಇಲಾಖೆಯಲ್ಲಿ ವಾರ್ತಿ ಸಭೆ ಇದೆ ಸರ್, ಡಿ ಸಿ
ಅಕ್ರಮ ಸಾರಾಯಿ ಮಾರಾಟ ಮಾಡಿರ್ತಕ್ಕಂಥ ಅಬಕಾರಿ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅದನ್ನ ಫಾಲೋ ಅಪ್ ಮಾಡಿ ಫಾಲೋ.
ಹಾನಗಲ್ ತಾಲೂಕು ಹಳ್ಳಿ ಹಳ್ಳಿಗಳಲ್ಲಿ ಅಕ್ರಮ ಸಾರಾಯಿ ನಿಲ್ಲಲೇಬೇಕು. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.
ನಾವು ರೈತ ಸಂಘದಿಂದ ಹೋರಾಟ ಎಲ್ಲಾ ಹಳ್ಳಿ ಒಳಗ ಸಾರಾಯಿ ಅಂಗಡಿಗಳು ಒಂದು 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 ಹಳ್ಳಿ ಒಳಗ ಒಂದು ಹದಿನಾಲ್ಕು ಹದಿನೈದು ತಂದು ಮಾರಾಕ್ ಕುಂತಾರ ಸರ. ನಮಗೆ ಭಾಳ ಹಿಂಸೆ ಆಗ್ತದೆ. ನಾವ್ ಎಷ್ಟೋ ಇದನ್ ಮಾಡಿದ್ರು ಯಾರು ನಿಲ್ಲಿಸ್ತಾ ಇಲ್ಲ. ಅದನ್ನ ಏನ್ರ ಮಾಡಿ ತಡೆಗಟ್ಟ ವ್ಯವಸ್ಥೆ ನೀವು ಮಾಡ್ಬೇಕಂತ ನಾವು ನಿಮ್ಮ ಹತ್ರ ಬಂದೇವಿ ಸರ್.
ಅಲ್ಲ, ನಮ್ಮ N S I L unit ಬಗ್ಗೆ ಹೇಳ್ತೀರಾ ಅಥವಾ ನೀವು ಯಾರ ಅಧಿಕೃತ ವ್ಯಕ್ತಿಗಳು ಮಾಡೋ ಬಗ್ಗೆ ಹೇಳ್ತೀರಾ?
ಪಬ್ಲಿಕ್ ಭಾಳ ಮಾರಾಕ್ ಕುಂತಾರ ಸರ್.
ಪಟ್ಟಿ ಇದೆ ನಿಮ್ಮ ಹತ್ರ? ಯಾರು ಮಾಡ್ತಾರಂತ ಏನಾದ್ರು ಪಟ್ಟಿ ಇದೆಯಾ?
ಆ ಅದ ಸರ್, ಅದ ಸರ್, ನಮ್ ಕಡೆ ಎಲ್ಲ ದಾಖ ಸರ ಈಗ ದಾಖಲಾತಿ ಎಲ್ಲ ಕೊಟ್ಟು ಸರ, ನಾವು ಅಂಕಣ ಗ್ರಾಮದಿಂದ ನಾ ರೈತ ಸಂಘದಿಂದ ಎಲ್ಲಾ ಹೋರಾಟ ಮಾಡಿ ನಿಮ್ಮ ಡಿ ಸಿ ಅವ್ರ ಅಂತ ಅನ್ಕೊಂಡ್ ಹೋದಿ ಎಲ್ಲಾದ್ರಿಂದ ಹೋಗ್ ಬಂದ್ ಸರ.
ಯಾರಿದ್ರೆ ಎಕ್ಸೈಸ್ ಇಂದ?
ಎಲ್ಲಾ ಹೋದ್ರು ಕೂಡ ನೀವು ಅವತ್ತಿನ ಇದ್ರೊಳಗ ಆರ್ಡರ್ ಮಾಡ್ತೀರಿ ಸರ. ಎಲ್ಲಾ ಅಧಿಕಾರಿಗಳು ಹೋಗಿ ಅಲ್ಲಿ ಹಿಡಿತಾರ ಸರ. ಹಿಡಿದಟ್ಟಿಗೆ ನಾವ್ ಏನ್ ಮಾಡ್ತಾರ, ಅವ್ರು ಸ್ಪಾಟಿಗೆ ಸಿಕ್ಕಾರ್ನ ಕರ್ಕೊಂಡು ಹೋಗಿ ಅವ್ರನ್ನ ಕುಂದ್ರಿಸಿದ್ರ ಅವ್ರು ಎದುರ್ತಾರ ಸರ. ಇವ್ರು ಏನ್ ಮಾಡ್ತಾರ, ಅಲ್ಲಿ ಅರ್ಧ ದಾರಿಗೆ ಹೋಗೋದ್ಕೆನ ಅವ್ರು ಸ್ವಲ್ಪ ಯಾರು ಒಬ್ರು ರೆಕಮೆಂಡ್ ಇಂದ ಫೋನ್ ಹಚ್ತಾರ, ಅವ್ರು ಒಂದ್ ಸ್ವಲ್ಪ ಲಂಚ ಕೊಟ್ಟಟ್ಗೆನ ಇವ್ರು ಇಸ್ಕೊಂತಾರ, ಮತ್ತೆ ಅವ್ರನ್ನ ಬಿಟ್ಟು ಬಿಡ್ತಾರ. ಮತ್ತೆ ಅದೇ ಅದೇ ತರ ಕೆಲಸಗಳು ಮಾಡ್ತಾರ ಸರ್ ಅವ್ರು. ಊರಲ್ಲಿ ಅಬಕಾರಿ ಮೇಡಮ್ ಅವ್ರು ಎಲ್ಲ ಪ್ರತಿಯೊಬ್ಬರಿಗೂ ಎಲ್ಲ ಹೇಳಿ ಸರ, ಎಲ್ಲಾದ್ರಿಂದನೂ ಅದೇ ತರನೇ ಮಾಡ್ತಾರ. ಈ ತರ ಮಾಡಕ್ ಅವಕಾಶ ಅಧಿಕಾರಿಗಳು ಫಸ್ಟ್ ಸ್ಟ್ರಿಕ್ಟ್ ಮಾಡಿ ಸರ ನೀವು. ಅದು ಅಂಗಡಿಗಳು ನಾವ್ ಏನ ಬಂದ್ರ ಆದ್ರೂ ನಾವು ನಿಮ್ ಜೊತೆಗಿರ್ತೀವಿ, ನೀವು ನಮ್ ಜೊತೆಗಿರ್ರಿ. ಅದು ತಡೆಗಟ್ಟೆ ವ್ಯವಸ್ಥೆ ಮಾಡೋಣ ಸರ. ನಮಗ್ ಬೇಕಾಗಿರೋದು ಸಾರಾಯಿ ಮುಕ್ತ ಬೇಡ. ಬಾಳ ಮಹಿಳೆಯರಂದ್ರೆ ಬಾಳ ನೊಂದ್ಕಂತದಾರ ಸರ.
ಈಗ ನಮ್ಮ ಅಧಿಕಾರಿಗಳು ಇಲ್ಲೇ, ನೀವೇನ್ ಪಟ್ಟಿ ಕೊಡ್ತೀರಿ ಅಲ್ಲೆಲ್ಲಾನು ಕಟ್ಟುನಿಟ್ಟಿನ ಕ್ರಮ ಮಾಡ್ಬಿಟ್ಟು ಯಾವುದೇ ರೀತಿ ಆಗದೆ ನೋಡ್ಬೇಕು. ಮತ್ತೆ ನೀವು ಅಷ್ಟನೇ ಊರಲ್ಲಿ ಹಿರಿಯರು ಇರ್ತೀರಿ, ತಿಳಿಸಿ ಹೇಳ್ಬೇಕು. ನೀವು ಜನನ ಕುಡಿಯೋದ್ ಬಿಟ್ರೆ ಯಾರು ಮಾರಾಟ ಮಾಡಕ್ ಹೋಗ್ತಾರಲ್ಲಿ?
ತಿಳಿಸಿ ಹೇಳ್ತೇವೆ ಸರ. ನಾವು ಇದೆಲ್ಲ ತಿಳಿಸಿ ಹೇಳಕ್ ನಮ್ ಅಧಿಕಾರಿಗಳ ಸಪೋರ್ಟ್ ಇದ್ದ ನಾವ್ ಏನ್ ಹೇಳ್ಬೇಕು ಹೇಳಿ ಸರ?
ಅಲ್ಲಲ್ಲ, ನಾ ಯಾಕೆ ನಾ ನಾ ಯಾಕೆ ಅಲ್ಲಲ್ಲ, ನಾವು ಕಠಿಣ ಆದ್ರೆ ಇಪ್ಪತ್ನಾಲ್ಕು ತಾಸು ಎಲ್ಲಾ ಸಂದರ್ಭದಲ್ಲಿ ಎಲ್ಲಾ ಕಾಲದಲ್ಲಿ
ಹಾ, ಅಲ್ ಸರ, ಈಗ ಹಳ್ಳಿ ಒಳಗ ಏಳ್ನೂರು ರೂಪಾಯಿ ಗಂಡುಗಳು ಕುಡಿಕೊಂಬಂದು ಮಾಡಿದ್ರ ಮುಂದೆ ಜೀವನ ಮಾಡೋದ್ ಹೆಂಗ ಹೆಣ್ಮಕ್ಳು?
ಬಣವೆ ಬಣವ್ಯಾಗ ಹಳ್ಳ್ಯಾಗ ಬಣವ್ಯಾಗ ಮುಚ್ಚಿಟ್ಟು ನಾ ಮಾಡ್ ನಾ ಏನ್ ಹೇಳ್ತೇನೆ, ಅಧಿಕಾರಿಗಳು ಮಾಡ್ತಾರ.
ಗಳಿಗೆ ಸ್ಟ್ರಿಕ್ ಮಾಡ್ರಿ ಸರ ನೀವು.
ಅಧಿಕಾರಿ ಜೊತೆಗೆ ನಿಮ್ದು ಸಹಕಾರ ಇರ್ಲಿ. ಹೆಂಗ್ ಹೋರಾಟ ಮಾಡ್ತಾ ಇದೀರಿ ಊರಲ್ಲಿ?
ಅಲ್ ಸರ, ಇವ್ರು ಅಧಿಕಾರಿಗಳು ಬರೋಕ್ಕಿಂತ ಮುಂಚೆ ಏನ್ ಮಾಡ್ತಾರೆ ಗೊತ್ತ ಸರ? ಅಂಗಡಿಗೆ ಹೇಳ್ತಾರೆ, ನೀವು ಬಡವಿ ಸಂಧ್ಯಾಗ ಇಡ್ರಿ, ತಿಪ್ಪ್ಯಾಗ ಇಡ್ರಿ ಅಂತ ಯುದ್ಧ ಅಧಿಕಾರಿಗಳು ಹೇಳ್ತಾರೆ.
ಈಗ ನಿಮ್ಗೆ ಗೊತ್ತಿರ್ತದೆ ಬಣವ್ಯಾಗಿದೆ ಅಂತ ಹೇಳಿ
ಅಲ್ಲಿ ಎಲ್ಲೆಲ್ಲಿ ಇಡ್ತಾರೆ
ಹೇಳಿ ಬರ್ತಾರೆ ಅಷ್ಟೇ ಮೇಲೆ ರೈಡ್ ಮಾಡಕ.
ನಮ್ಮ ಅಧಿಕಾರಿಗಳು.
ಅವಾಗ ಹೇಳಿದ್ರೆ ಅಂತ ಸರ, ಈಗ ನಾವು ಊರನ್ನ ಯಾಕಾರ ಬಂದ್ ಅಧಿಕಾರಿಗಳಿಗೆ ಹೇಳಿದ್ರಿ, ಅಂಗಡಿ ಹೇಳ್ತಾರೆ ನಮ್ಮ ಹೆಸರು, ಇಂಥವ್ ಬಂದದ ಇಂಥವ್ ಬಂದದ. ಅವ್ನ ನಡ ಹಳ್ಳಿ ಕಟ್ಟಿ ಬರ್ತಾನ್ರಿ.
ಹಾ, ಅವಾಗ ಉಳಂಗಿಲ್ಲ, ಬಂದ್ ಹೇಳ
ಅಲ್ಲಿ ಬಂದ ತಾಯಿನೂ ಉಳಿಲ್ಲ, ತಂಗಿನೂ ಉಳಿಲ್ಲ ಸರ. ಆ ತರ ಬೈತಾರೆ ಅವ್ರು.
ಆಯ್ತು, ನೀವು ಯಾವ್ದು ಮಾಹಿತಿಯನ್ನ ಸೋರಿಕೆ ಮಾಡಬೇಡಿ, ಯಾರ ಹೆಸರು ಹೇಳಕ್ ಹೋಗ್ಬೇಡಿ, ಅವ್ರ ಊರಲ್ಲಿ ಕಷ್ಟ ಆಗ್ತದೆ. ಆಯ್ತು, ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾರೆ.
ಮಾಡಂಗಿಲ್ಲ ಸರ್ ಅವ್ರು.
ಸರ್, ಈಗಿರೋ ಅಧಿಕಾರಿ ವರ್ಗ, ಅದರಲ್ಲಿ ವಿಶೇಷವಾಗಿ ಅಬಕಾರಿ ಇಲಾಖೆಯ ಅಧಿಕಾರಿ ವರ್ಗ ಸಾರ್ವಜನಿಕರಿಂದ ಎಲ್ಲ ಸಹಕಾರ ಸಿಕ್ಕ ಮೇಲೂ ಕೂಡ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಹಾಗಾಗಿ ದಿಟ್ಟ ಅಧಿಕಾರಿಗಳನ್ನು ತಂದು ಈ ಒಂದು ವ್ಯವಸ್ಥೆಗೆ ಕಡಿವಾಣ ಹಾಕ್ಬೇಕನ್ನೋದು ಎಲ್ಲ ತಾಯಂದ್ರ ಅರ್ಜಿಯ ಮನವಿಯಾಗಿದೆ ಸರ್.
ಅನಧಿಕೃತ ಅಂಗಡಿಗಳಿಗೆ.
ಇದ್ರ ಬಗ್ಗೆ ಕೆ ಡಿ ಪಿ ಮೀಟಿಂಗ್ ನಲ್ಲಿ ತಾಸುಗಟ್ಟಲೆ ಚರ್ಚೆ ಆಗಿದೆ. ಹಾನಗಲ್ ತಾಲೂಕಿನ ಶಾಸಕರು ತಗೊಳ್ಳಿ ಅಂತ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ನನ್ನ ಬೆಂಬಲಿಗರು ಮಾಡಿದ್ರು ಸಮೇತ ನಾನು ನಿಮಗೆ ಫೋನ್ ಮಾಡಿ ಹೇಳಲ್ಲ, ಅವ್ರಿಗೆ ತಂದು ಏನು ಕ್ರಮ ಮಾಡಬೇಕು ಮಾಡು ಅಂತ ಹೇಳಿದ್ದಾರೆ. ಈ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಸರ್, ತೊಟ್ಲಾನು ತೂಡ್ತಾರೋ ಕೂಸ್ನು ಚೂಡ್ತಾರೋ.
ಅಧಿಕಾರಿಗಳಿಂದಲೇ ಒಂದೊಂದು ಹಳ್ಳಿಯಲ್ಲಿ ಮೂರಿಂದ ನಾಲ್ಕು ಅಂಗಡಿ ಮಾಡ್ತಾರೆ ಸರ್. ಕೆ ಡಿ ಪಿ ನಲ್ಲಿ ಎರಡರಿಂದ ಮೂರು ಸಲ ತಾಸು ಗಂಟೆ ಇದ್ರ ಬಗ್ಗೆನೇ ಚರ್ಚೆ ಆಗಿದೆ. ಯಾವ ಅಂಗಡಿಗೆ ಈ ಅಧಿಕಾರಿಗಳು ಬಂದಿದ್ದಾರೆ, ಯಾವ ಹಳ್ಳಿಗೆ ಬಂದಿದ್ದಾರೆ, ಬಂದು ಹಳ್ಳಿ ಶಾಸಕರಿಗೆ ಏನು ಉತ್ತರ ಕೊಟ್ಟಿದ್ದಾರೆ ಕೇಳಿ ಸರ್. ಇಲ್ಲೇ ಅದಾರ ಅಧಿಕಾರಿಗಳು. ಇವ್ರನ್ನ ಎಬ್ಬಿಸಿ ನಿಲ್ಲಿಸಿ ಮಾತಾಡ್ಸಿದ್ದುಂಟು ತಾಸು ಗಂಟ್ಲೆ. ಯಾವ ಹಳ್ಳಿಗೆ ಹೋಗಿದ್ದಾರೆ, ಯಾವ ಹಳ್ಳಿಯಿಂದ ಬಂದು ಶಾಸಕರಿಗೆ ಕೊಟ್ಟಿದ್ದಾರೆ. ಇದು ಅಧಿಕಾರಿಗಳ ಕುಮ್ಮಕ್ಕರಿ ನಮ್ಮಲ್ಲಿ, ನಮ್ಮ ತಾಲೂಕಿನಲ್ಲಿ ಶಾಸಕರೇ ಇದ್ದು.
ಸರಿ ಆಯ್ತು, ಕೊಡಿ. ಕ್ವಶನ್ ಬಹಳ ಸಣ್ಣದಿರ್ಬೇಕು, ಉತ್ತರ ದೊಡ್ಡದಿರ್ಬೇಕು.
ಸರ್ ನಮಸ್ತೆ ಸರ್, ನಮ್ಮ ಹೆಸರು ಸಿದ್ದಪ್ಪ ಮೇಟಿ ಅಂತ ಸರ್, ಅಬಕಾರಿ ನಿರೀಕ್ಷಕ, ಅಬಕಾರಿ ಉಪಾಯುಕ್ತರ ಉಪಾಯುಕ್ತರ ಕಚೇರಿ, ಹಾವೇರಿ ಜಿಲ್ಲೆ. ಇಲ್ಲಿ ಸುಮಾರು ಎರಡೂವರೆ ವರ್ಷದಿಂದ ಇಲ್ಲಿ ನಾನು ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಆ, ಈ ಹಾನಗಲ್ ತಾಲೂಕಿಗೆ ಸಂಬಂಧಪಟ್ಟಂತೆ ಆ, ಎರಡೂವರೆ ವರ್ಷದಲ್ಲಿ ಕೆಲವೊಂದಿಷ್ಟು ಘೋರ ಪ್ರಕರಣಗಳನ್ನು ನಾವು ದಾಖಲು
ಜಿಲ್ಲಾ ಕೆಡಿಪಿಯಲ್ಲೂ ಕೂಡ ಬಹಳಷ್ಟು ವಿಸ್ತೃತವಾದಂತ ಚರ್ಚೆ ಆಗೈತಿ. ಇವ್ರು ಬಹುಶಃ ಜಿಲ್ಲಾ ಕಚೇರಿಯಿಂದ ಬಂದಂಗೆ ಕಾಣ್ತಾರೆ. ನೀವು ಆ ಮೀಟಿಂಗ್ ಅಲ್ಲಿ ಇದ್ರು ಗೊತ್ತಿಲ್ಲ, ಡಿ ಸಿ ಅವರು ಇದ್ರು,
ಯಾಕೆ ನಿಮ್ ಡಿ ಸಿ ಬಂದಿಲ್ಲ?
ಡಿ ಸಿ ಅವರು ಆಮೇಲೆ ನಮ್ಮ ಇನ್ಸ್ಪೆಕ್ಟ್ರು. ನಾವು ವಿಶೇಷವಾಗಿ ಬಹಳ ಇದರಲ್ಲಿನ ಮಾತಾಡಿದ್ದೀನಿ ಜಿಲ್ಲಾ ಕೆಡಿಪಿಯಲ್ಲಿ. ನೀವಿಬ್ರು ಮಹಿಳೆಯರೇ, ನೀವಿಬ್ರು ಆದ್ರೂ ಮಹಿಳೆಯರ ಗೋಳನ್ನ ಸರಿ ಮಾಡ್ರಿವ ಅಂತ ನಾನು ಅವಾಗ ಅವ್ರಿಗೆ ಹೇಳಿದ್ದೆ. ನಮ್ಮ ತಾಲೂಕ್ ಕೆಡಿಪಿನಲ್ಲಿ ಪ್ರತಿ ಕೆಡಿಪಿಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇವ್ರಿಗೆ ಮಾಡಕ್ ಆಗ್ತಾ ಇಲ್ಲ, ಇವರು ಎಲ್ಲೋ ಒಂದ್ ಕಡೆ ಇನ್ಫಾರ್ಮ್ ಮಾಡ್ಲಾರ್ದಂಗ ಹಿಡ್ಯಾಕಂತ ಹೋಗ್ತಾರ, ಯಾರ ಸಹಕಾರ ಸಿಗೋದಿಲ್ಲ. ಇವರು ಬಂದೋಬಸ್ತದಾಗೆ ಹೋಗ್ಬೇಕು ಒಂದು. ಎರಡನೇದು, ಹೋಗೋಕಿನ ಮುಂಚೆ ಇವ್ರದ್ದು ಲೀಕ್ ಆಗುತ್ತೆ ಇನ್ಫಾರ್ಮೇಶನ್, ಮಾಹಿತಿ ಲೀಕ್ ಆಗತ್ತೆ. ಹೋದಾಗ ಅಲ್ಲಿ ಏನೂ ಸಿಗೋದಿಲ್ಲ. ಸಿಗ್ಲಿಲ್ಲ ಅಂದ್ಕೊಳ್ಳಿ, ಇವ್ರು ಜೀಪ್ ಹೋದಂಗ ಹೋದಂಗ ಅವ್ರು ಏನೋ ದೊಡ್ಡ ಒಂದ್ ಯುದ್ಧನ ಗೆದ್ದಂಗ ಇಡೀ ಊರಾಗ ಏನ್ ಮಾಡಿದ್ರಿ ಏನ್ ಮಾಡಿದ್ರಿ ಅಂತ ಬೇರೆ ಬೇರೆ ಶಬ್ದದಾಗ ಇವ್ರನ್ನ ಹೀಯಾಳಿಸೋದು, ಈ ತರ ಎಲ್ಲ ಘಟನೆಗಳು ನಡೀತಾ ಇದಾವೆ. ಇವ್ರು ಯಾರಿಗೂ ಕೂಡ ಸೀರಿಯಸ್ನೆಸ್ ಇಲ್ಲ. ಇವ್ರದ್ದು ಅರ್ಜಿ ತಗೊಳ್ರಿ, ನೀವು ನಿಮ್ಮ ಮುಖಾಂತರ ನಿಮ್ಮ ಸೋರ್ಸ್ ಪ್ರಕಾರ ಮಾಹಿತಿ ತಗೊಳ್ರಿ. ಒಂದೆರಡು ತಲೆ ಉರುಳಿದ್ರನ ಇದು ಸುಧಾರಿಸುತ್ತೆ ಅಂತ ನನಗೆ ಅನಿಸ್ತೈತಿ. ಅದಕ್ಕೆ ಆ ಆ ಆಕ್ಷನ್ ನೀವು ತಗೊಳ್ರಿ, ಅಂದ್ರ ಸುಧಾರಿಸ್ತೈತಿ. ನಾವು ಬರೀ ಅವಕಾಶ ಅವಕಾಶ ಕೊಟ್ಕೊಂತ ಹೋದ್ರೆ ನನಗೇನಿದು ಸರಿ ಅನಿಸ್ತಾ ಇಲ್ಲ. ನೀವು ದಯಮಾಡಿ ಇದ್ರ ಮೇಲೆ ನಿಮ್ಮ ಮಾಹಿತಿ ಕಲೆಕ್ಟ್ ಮಾಡ್ರಿ. ಏನಾರು ಮಾಹಿತಿ ಬೇಕಂದ್ರೆ ನಾನು ಕೊಡ್ತೀನಿ, ಮತ್ತೆ ಬೇರೆ ಡಿಪಾರ್ಟ್ಮೆಂಟ್ ಅವ್ರು ಇದ್ದಾರೆ, ಆಕ್ಷನ್ ಮಾಡಿ ಸರ್.
ಮದ್ಯವನ್ನು ಮಾರಾಟ ಮಾಡ್ತಕ್ಕಂಥ ನಿದರ್ಶನಗಳು ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಅಲ್ಲಿ ಹೋಗಿ ವಾರ್ನ್ ಮಾಡಿ ಅವ್ರಿಗೆ ಅದ್ರ ಬಗ್ಗೆ ನಾವು ಹೇಳಿದೀವಿ. ಆ, ಅದೇನು ಆಥರೈಸ್ಡ್ ಪರ್ಸನ್ಸ್ ಏನಿರ್ತಾರಲ್ಲ, ಓನ್ಲಿ ಶಾಪ್ಸ್ ಅಲ್ಲಿ ಮಾತ್ರ ಮಾಡಬೇಕು, ನೀವು ಇಲ್ಲಿಗಲ್ ಮಾಡಬಾರ್ದು ಅಂತ ನಾವು ಅವರಿಗೆ ಸ್ಟ್ರಿಕ್ಟ್ ಆಗಿ ಹೇಳಿದೀವಿ. ಆ, ಈ- ಯಾವುದೇ ರೀತಿಯಿಂದ ನಮ್ಮ ಒಂದು ಡಿ ಸಿ ಸ್ಕ್ವಾಡ್ ಅಂದ್ರೆ ನಾವು ಜಿಲ್ಲಾ ಮಟ್ಟದ ಒಂದು ಸ್ಕ್ವಾಡ್ ಇರುತ್ತೆ ಮತ್ತು ತಾಲೂಕು ಮಟ್ಟದಲ್ಲಿ ಮೇಡಮ್ ಅವರು ಇದ್ದಾರೆ ಅಬಕಾರಿ ನಿರೀಕ್ಷಕರಾಗಿ. ಅವರು ಕೂಡ ನಿನ್ನೆನೆ ಸರ್ ನಿನ್ನೆನೆ ಈ ತಾಲೂಕು ಮಟ್ಟದಲ್ಲಿ ಒಂದು ಹೀನಸ್ ಕೇಸನ್ನ ಪ್ರಕರಣ ದಾಖಲೆ ಮಾಡಿದಾರೆ, ಆರೋಪಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಆ, ಮತ್ತು
ಸರ್, ನಿನ್ನೆ ವಿಡಿಯೋ ಎಲ್ಲ ಮಾಡಿ, ಕೇಸ್ ಮಾಡಿ, ಅವ್ರನ್ನ ಅರೆಸ್ಟ್ ಮಾಡಿ ಕಸ್ಟಡಿ ಕೊಟ್ಟಿದ್ವಿ ಸರ್. ಸೊ ನಮಗೆ ಲೋಕಲ್ ಅದೇ ಕಂಚಿನ ಎರಡು ಸಾವಿರದ ಇಪ್ಪತ್ತೊಂದರ ನಾನು ಹೋದಾಗ ಸರ್, ಅಷ್ಟು ನಮ್ಮ ಹೊಡೆಯಕ್ಕೆ ಬಂದಿದ್ರು ಊರೆಲ್ಲ ಸೇರಿ ಸರ್, ಯಾಕೆ ಬಂದಿದ್ದೀರಾ ಸೀಸ್ ಮಾಡಕ್ಕಂತೇಳಿ. ಸೊ ನಮಗೆ ಊರಲ್ಲಿ ಸಹಕಾರ ಕೊಟ್ಟರೆ ಸರ್, ನಮಗೂ ಕೇಸ್ಗಳು ಕನ್ವಿಕ್ಷನ್ ಆಗುತ್ತೆ. ಸೊ ಹಾಗಾದ್ರೆ ಮಾಡಿದ್ವಿ ಸರ್.
ಅಲ್ಲ, ನಾನು ಅದೇ.
ನಿನ್ನೆ ಒಂದು ಕಸ್ಟಡಿ ಕೊಟ್ಟು ಮಾಡಿದ್ವಿ. ಅವ್ರದ್ದು ಇದೇ ಫಸ್ಟ್ ಟೈಮ್, ನನಗೆ ಇದು ಯಾವ ಅಂತ ಗೊತ್ತಾಗಿಲ್ಲ ಸರ್. ಬಟ್ ಬಂದಿರೋದೆಲ್ಲ ನಾವು ಮಾಡ್ತೀವಿ ಸರ್.
ಆ- ಆಯ್ತು, ಈಗ ಮಾನಿಟರ್ ಮಾಡಿ, ಅವ್ರು ಯಾವ ಹಳ್ಳಿ ಹೇಳ್ತಾರ, ಯಾರು ಮಾರಾಟ ಮಾಡ್ತಾರ.
ಓಕೆ ಸರ್, ನಿಲ್ಲಿಸ್ತೀವಿ ಸರ್, ನಿಲ್ಲಿಸ್ತೀವಿ.
ಆಯ್ತ್ರಿ, ಈಗ ಮನವಿ ಕೊಟ್ಟಿದ್ದೀರಿ, ಕಾಲಾವಕಾಶ ಕೊಡಿ. ರೆಸಲ್ಯೂಷನ್ ಏನಾಗಿದೆ, ಕಳೆದ ವರ್ಷ ಎಷ್ಟಿದೆ, ಈ ವರ್ಷ ಎಷ್ಟಿದೆ, ಕೇಸ್ ಎಷ್ಟಿದೆ, ಎಲ್ಲ ಮಾಹಿತಿ ಕೊಡಿ. ಸರಿ.